ಇವತ್ತು ಹಲವಾರು ಬಾರಿ ತೊನ್ಸಾಳಿಗೆ ಬಂದೀವಿ. ಯಾಕಂದರೆ ಇವತ್ತು ದೇಶದಲ್ಲಿ ಏನು ಇವತ್ತು ನೋಡ್ತಿದ್ದೀವಿ, ಎಂಥ ಒಂದು ಪರಿಸ್ಥಿತಿ ಇದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಹಲವಾರು ಜಿಲ್ಲೆಗಳೆಲ್ಲ ನೀರಾಗಾಗ್ಯಾವ. ಇವತ್ತು ಹೆಚ್ಚಿಗೆ ಮಳೆ ಬಂದಿದ್ರ ನಿಂತು ಏನು ಬೆಳೆ ಹಾನಿ ಆಗ್ಯದ. ಎರಡೆರಡು ಸಲ ಮೂರು ಮೂರು ಸಲ ಬಿತ್ತಣಿಕೆ ಆಗ್ಯದ. ಯಾಕಂದರೆ ಇವತ್ತು ನಾವೇನು ಖರ್ಚು ಮಾಡಿ ಖರ್ಚು ಬರ್ತಾ ಇಲ್ಲ. ಇವತ್ತು ಎಲ್ಲ ರೀತಿಯಿಂದ ಬೆಳೆ ಹಾಳಾಗ್ಯಾವ. ಎಲ್ಲ ಬೆಳೆಗಳು ತೊಗರಿ ಆಗಲಿ, ಹತ್ತಿ ಆಗಲಿ, ಹೆಸರು, ಉದ್ದು ಎಲ್ಲ ಹೋಗ್ಯಾವ. ಇದು ಹಿಂಗಾರು ಕೂಡ ಬರ್ತದ ಅನ್ನೋದು ಗ್ಯಾರಂಟಿ ಇಲ್ಲ, ಹಂಗಾಗ್ಯದ. ಯಾವಾಗ ಸಂಜೆ ಆದರೆ ಮತ್ತೆ ಮಾಡ ಆಗ್ಲತ್ತದ, ಮತ್ತೆ ಮಳೆ ಬರೋ ಸಾಧ್ಯತೆ ಹೆಚ್ಚಿಗದ ಅಂತ ಹೇಳತ್ತಾರ. ಇವತ್ತು ಸರ್ಕಾರ ಘೋಷಣೆ ಮಾಡೋದು, ಆದರೆ ಘೋಷಣೆಗಳು ಅಷ್ಟೇ ಇಟ್ಕೊಂಡು ಕುಂತ್ರೆ ಸಾಕಾಗಲ್ಲ. ಇವತ್ತು ನಾವು ಎಚ್ಚರಗೊಂಡು ನಾವು ಹೋರಾಟ ಮಾಡಿದ್ರೆ ಅವ್ರು ಕೊಡ್ತಾರೆ, ಇಲ್ಲಾಂದ್ರೆ ಕೊಡಲ್ಲ. ಇವತ್ತು ಅಧಿಕಾರಿಗಳು ಹೆಂಗಾಗ್ಯಾರ ಅಂದ್ರೆ ಎಲ್ಲೇ ಕುಂತು ಸರ್ವೆ ಮಾಡ್ಕೊಂಡು ಹೋಗ್ತಾರ. ಅವರು ಸ್ಥಳಕ್ಕೆ ಬಂದು ಹೊಲಗೊಳಗೆ ಬಂದು ಪಕ್ಕ ಸರ್ವೆ ಮಾಡಲ್ಲ. ಇದನ್ನ ನಾವು ಹೋರಾಟ ಮಾಡಿ ನಾವು ಗಳಿಸ್ಕೋಬೇಕಾಗ್ತದ. ಇವತ್ತು ನಮ್ಮ ಸಂಘಟನೆ ಕಡೆಯಿಂದ ಇಡೀ ಎಲ್ಲ ಕಡೆ.